ಈಚೆ ಕಡೆ ಬಾ, ಮೊಬೈಲ್ ಹಿಡ್ಕೊ. ನಮಸ್ಕಾರ ರೈತ ಬಂಧುವರೇ,
ನಮಸ್ಕಾರ.
ನಾನು ಗುರುರಾಜ್ ಅಂತ ರೆಕ್ಸ್ ಕ್ರಾಪ್ ಸೈನ್ಸ್ ಕಂಪನಿಯ ಪ್ರತಿನಿಧಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಹಾಂ ಹ್ಞೂ
ಇವರು ನಮ್ಮ ರೈತರು, ಕೊಟ್ಲಿಗೆ ಗ್ರಾಮದಲ್ಲಿದ್ದೇವೆ ನಾವು ಇಲ್ಲಿ. ಅವರ ಪರಿಚಯವನ್ನು, ಅವರ ಹೆಸರು, ಮೊಬೈಲ್ ನಂಬರು, ಊರು ಸ್ವಲ್ಪದ್ರಲ್ಲಿ ಅವ್ರು ತಿಳಿಸ್ಕೊಡ್ತಾರೆ.
ಹ್ಞೂ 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 ಹೆಸರು ರೀ ಸಿದ್ದಪ್ಪ ಶಿವರಾಯ ಸುರಗುಪ್ಪಿ ರೀ, ಕೊಟ್ಟಲಗಿರಿ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವಿ ರೀ.
ನಮಸ್ಕಾರ ಅಣ್ಣ. ಹಾಂ ರೀ. ಹಾಂ ರೀ.
Mobile number nine one six four nine two three zero six one mobile number.
ಈಗ ದಾಳಿಂಬ್ರಿ ಸೈಜ್ ಸಲುವಾಗಿ ಮತ್ತು ರೂಟ್ ಸಲುವಾಗಿ, ವೈಟ್ ರೂಟ್ ಸಲುವಾಗಿ, ಬಿಳಿ ಬೇರಿನ ಸಲುವಾಗಿ ಮತ್ತು ಕಲರ್ ಸೈಜ್ ಸಲುವಾಗಿ ಏನೇನು ವಾಪರಸಿರಿ?
ಹ್ಞೂ ಹ್ಞೂ ಇದು ರೀ ನಾವು ಜೀರೋ ಅರವತ್ತು ಇಪ್ಪತ್ತು ರೀ.
ಇಪ್ಪತ್ತು. ಅದ್ರ ಜೋಡಿ ಏನೈತಿ ಡ್ರಿಪ್ನಾಗ ಕೊಟ್ರಿ?
ಅದು ಕೂಡ ಪೈಲ್ವಾನ್ ಟಾನಿಕ್ ರೀ, ಈ ಡ್ರಿಪ್ನ್ಯಾಗ ರೀ.
ಹ್ಞೂ.
ಅಂತ
ಹೆಂಗಿದ್ರು ಮೊದಲು ಕಾಯಿ ಹೆಂಗಿದ್ರು ನಿಮ್ಮ?
ಮೊದಲು ಹಸಿರು ಇದ್ರು ಕಾಯಿ ರೀ, ಈಗಿಂದ್ರೆ ಈಗ ಪೂರ್ಣ ಹಸಿರು ಇತ್ತು ರೀ ಅದು.
ಹಾಂ ಹಾಂ ರೀ.
ಅದು ಕೂಡ ಕಲರ್ ಬಂತು ರೀ ಇದು ಪೂರ್ಣ ಸೈಜಿಂಗು ಸೈಜಿಂಗು ಹೆಚ್ಚಾಗೈತೆ ರೀ, ಭಾಳ ಆಯ್ತು ರೀ.
ಸೈಜಿಂಗ್ ಯಾ ಸೈಜಿಂಗ್ ಗಿಡದೊಳಗೆ ಕಾಯಿ ಸಂಖ್ಯೆ ಭಾಳ.
ಅದು ಲೋಡ್ ಇತ್ತು ರೀ, ಲೋಡ್ ಇದ್ದಕ್ಕಾಗಿ ಸೈಜಿಂಗ್ ಬರೋದಕ್ಕಾಗಿ ಇದನ್ನು ಹಾಗೆ ಮಾಡಿದೇವೆ ರೀ.
ಹ್ಞೂ. ಏನು ಗಿಡದಾಗ ಕಾಯಿ ಹೆಚ್ಚಿತ್ತೇನು ತಪ್ಪಲು ಹೆಚ್ಚಿತ್ತು ರೀ?
ಕಾಯಿ ಹೆಚ್ಚೈತೆ ರೀ, ಅದ್ರ ತಪ್ಪಲನ್ನ ಇದ್ದಿದ್ದಿಲ್ಲ ರೀ ಒಟ್ಟು.
ಹಾಂ. ಚಿಗುರ ಏನು ಇತ್ತೇನು ರೀ?
ಚಿಗುರು ಇಲ್ಲ ರೀ, ಎಲ್ಲ ಹಿಂಗೆ ಬಂದ್ ಆಗಿಬಿಟ್ಟೈತೆ ರೀ. ಆದ್ರೆ ಚಿಗುರು ಸ್ಟಾ ಈಗ ಚಾಲು ಆಗೈತೆ ನೋಡ್ರಿ ಅದು ಎಲ್ಲ ಗಿಡಕ್ಕೆ ರೀ.
ಹಾಂ ರೀ. ಚಿಗುರ ಇಲ್ಲಿ ತೋರ್ಸಪ್ಪು.
ಇದನ್ನು ಈಗ ಇದನ್ನು ಇದನ್ನು ಬಿಡೋಣ ಚಿಗುರು.
ಚಿಗುರು ನೋಡ್ರಿ ಇಲ್ಲಿ. ಇದು ರೆಕ್ಸ್ವರ್ಲ್ಡ್ ಬಿಟ್ಟಾರ.
ಹಾಂ
ರೆಕ್ಸ್ವರ್ಲ್ಡ್ ಬಿಟ್ಟ ಮ್ಯಾಗ ಏನೋ ಒಂದು ಚೂರು ಚಿಗುರು ಇರ್ತಿತ್ತಲ್ಲ, ಬಿಟ್ಟ ಮ್ಯಾಗ ಇದನ್ನ ರೆಕ್ಸ್ವರ್ಲ್ಡ್ ಬಿಟ್ಟ ಮ್ಯಾಗ
ಹಾಂ ಇದನ್ನು ಬಿಟ್ಟೇನಿ
ಇದನ್ನ ರೆಕ್ಸ್ವರ್ಲ್ಡ್ ಬಿಟ್ಟ ಮ್ಯಾಗ ಈ ರೀತಿ ಚಿಗುರು ಬಂದೈತಿ.
ಫುಲ್. ಹಾಂ, ಚಿಗುರು ಫುಲ್ ಬಂದೈತೆ ರೀ, ಸೈಜು ಆಗೈತೆ ರೀ.
ಹಾಂ, ಗಿಡದೊಳಗೆ ಕಾಯಿ ಸಂಖ್ಯೆನೇ ಹೆಚ್ಚಿರೋದ್ರಿಂದ ಚಿಗುರು ಇದ್ದಿತ್ತಲ್ಲ, ಏನೂ ಇಲ್ಲ. ಇದನ್ನು ಬಿಟ್ಟ ಮ್ಯಾಗ ಎಂಟು ಹತ್ತು ದಿವಸದೊಳಗೆ ಚಿಗುರು ಬಂದೈತಿ.
ಹಾಂ, ಚಿಗುರು ಬಂದೈತೆ. ಹಾಂ
ಚಿಗುರು ಬಂದ ಮ್ಯಾಲೆ ಇದು ಕಾಯಿದ ಸೈಜು ಆಯಿತು, ಮತ್ತು ಇವ್ರು ಗೊ ಕೊಟ್ಟಿದ್ದ ನೆಲಕ್ಕೆ ಕೊಟ್ಟಿದ್ದ ಗೊಬ್ಬರ ಅಪ್ಟೇಕ್ ಮಾಡಿ ಗಿಡಕ್ಕೆ ಸಾಗಿಸೋದು ಆಯಿತು, ಎಲ್ಲನೂ ಕೆಲಸ ಮಾಡೈತಿ.
ಹ್ಞೂ ಕಲರು ಬಂದೈತೆ. ಹ್ಞೂ ಹ್ಞೂ ಮಾಡೈತೆ ರೀ.
ಇದರ ಟೋಟಲ್ ಅನುಭವ ಏನೇನು ಆಗೈತಿ ಅನ್ನೋದ್ರ ಬದಲು ಅವರು ಇನ್ನೊಂದು ಸ್ವಲ್ಪ ಅವ್ರ ಜೊತೆ ಅನುಭವ ಹಂಚ್ಕೊಳ್ಳೋಣತ್ತ ಹೇಳ್ರಿ ಅಣ್ಣ.
ಹ್ಞೂ ಹಾಂ ಹಾಂ ಇದು ರೀ ತೆಳಗೆ ಬಿಟ್ಟು ಬಳಕ ರೀ ಬೇರೆ ಬಿಳಿ ಬೇರೆ ವರ್ಕ್ ಚಾಲೂ ಆಗತ್ತೆ ರೀ, ಫುಲ್ ಸ್ಪೀಡ್ ಆತಾವ ರೀ ಬೇರೆ.
ಹಾಂ ರೀ. ನೀವು ಕೆದ್ರ ನೋಡಿರಿ.
ಹಾಂ, ನೋಡಿದ್ವಲ್ಲ ರೀ, ತೆಳಗೆ ಬೇರೆ ತೆಳಗೆ ಬಿಳಿ ಬೇರೆ ಬರ್ತಾವೆ ರೀ ಸಣ್ಣ ಅಂತಾವೆ.
ಹ್ಞೂ. ಬೆಳೆ ಬೇರೆ ಬಂದಾವ. ಮೊದಲು ಬೇರೆ ಇದ್ವನ್ರಿ?
ಇಲ್ಲ ರೀ, ಸ್ಟಾಪ್ ಆಗೈತೆ ರೀ ಎಲ್ಲ, ಬೇರೆನ ಸ್ಟಾಪ್ ಆಗಿ ತಪ್ಪಲು ಬೀಳತೈತೆ ರೀ.
ಹಾಂ. ಹ್ಞೂ.
ಇದನ್ನು ಬಿಡೋಣ ಇದನ್ನು ಬಂದೈತೆ ರೀ, ಬೇರೆ ಬಂದವ್ರಿ, ಬಿಳಿ ಬೇರೆ ಬಂದವ್ರಿ, ಕಾಯಿನ ಸೈಜ್ ಆಗೈತೆ ರೀ, ಕಲರು ಬಂದೈತೆ ರೀ.
ಬೇರು ಬಂದೈತಿ, ಆಮೇಲೆ ಕಾಯಿನೂ ಸೈಜಿಂಗ್ ಆಗೈತಿ. ಹಾಂ ರೀ. ಹ್ಞೂ. ಪೈಲ್ವಾನ್ ಯೂಸ್ ಮಾಡೋದ್ರಿಂದ ನಿಮಗೆ ಬೆನಿಫಿಟ್ ಏನೇನು ಆಗೈತೆ ರೀ?
ಹಾಂ, ಬೆನಿಫಿಟ್ ಅಂದ್ರೆ ರೀ ಕಲರ್ ಬರ್ತೈತೆ ರೀ, ಕಾಯಿ ಮೆತ್ತಗೆ ಮಾಡ್ತೈತೆ ರೀ, ಆದ್ರೆ ಕಾಯಿ ಹಿಗ್ಗಿಸ್ತೈತೆ ರೀ.
ಹ್ಞೂ. ಹಾಂ. ಸೈಜಿಂಗ್ ಆಗ್ತದೆ ಕಾಯಿ.
ಹಾಂ, ಸೈಜಿಂಗ್ ರೀ. ಇದು ಪೈಲ್ವಾನ್ ರೀ, ಮತ್ತು ಇದು ಜಿ ಬಿ ಹಾಕ ರೀ, ಹಾಂ ಒಮಿಗಾ ರೀ.
ಹ್ಞೂ. ಜಿ ಬಿ. ಹಾಂ.
ಇದನ್ನ ಎರಡು ಕೂಡಿ ಮ್ಯಾಲೆ ಸ್ಪ್ರೇ ಮಾಡೈತೆ ರೀ.
ಸ್ಪ್ರೇನು ತೊಗೊಂಡ್ರಿ, ಅದನ್ನು ಕೆಳಗೆ ಜೀರೋ ಜೀರೋ ಅರವತ್ತು ಇಪ್ಪತ್ತರ ಜೋಡಿ ತೆಳಗು ಬಿಟ್ಟಿರಿ.
ಹ್ಞೂ ತೆಳಗು ಅರ್ಧ ಲೀಟ್ರ್ ಹತ್ತು ಕಿಲ್. ಹಾಂ, ತೆಳಗೆ ಒಂದು ಲೀಟ್ರ್ ಬಿಟ್ಟತ್ರಿ. ಎರಡು ಕೈ ರೀ, ಒಂದು ಲೀಟ್ರ್ ಬಿಟ್ಟಿದ್ದೇವೆ.
ಹಾಂ, ಒಟ್ಟು ಇದರಿಂದ ನೀವು ಸಮಾಧಾನ ಅದಿರಿ?
ಹಾಂ, ಫುಲ್ ರೀ.
ಹಾಂ, ಯಾವ ರೀತಿ ಸಮಾಧಾನ ಅದಿರಿ?
ನಗದಿ ನಮ್ಮ ಮಾಲು ಕ್ವಾಲಿಟಿ ಆಗೈತೆ ರೀ, ಮಾಲು ಸೈಜ್ ಆಗೈತೆ ರೀ, ತಪ್ಲು ಬಂದೈತಿ, ಎಲ್ಲ ಶಿಸ್ತು ಆಗೈತೆ ರೀ.
ಹಾಂ ಹಾಂ, ವರ್ಷದಕ್ಕಿಂತ ಒಟ್ಟು
ವರ್ಷ ಪ್ಲಾಕ್ಕಿಂತ ಪ್ಲಾಟ್ ಈ ವರ್ಷ ಶಿಸ್ತು ಐತ್ರಿ.
ಹುರುಪದಿರಿ ಒಟ್ಟು.
ಹಾಂ, ಏನು ತಕರಾರು ಇಲ್ಲ ರೀ.
ಹಾಂ, ನಮ್ಮ ಇನ್ನುಳಿದ ರೈತ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲಿ ವಾಪರ್ಸಿದ್ರೆ ಚಲೋ ಐತ್ರಿ. ನಾವಂತೂ ವಾಪರ್ಸಿದ್ದೀವಿ ರೀ, ಫುಲ್ ಇದನ್ನ ಐತ್ರಿ.
ಹಾಂ ಹಾಂ, ನೂರಕ್ಕೆ ನೂರು ವಾಪರಾಸಿದ್ರೆ ರೈತ್ರಿಗೆ ಏನು ತೋಟ ಐತೇನು ರೀ?
ಏನೂ ಇಲ್ಲ ರೀ, ಏನೂ ಇಲ್ಲ ರೀ.
ಹಾಂ,
ರಿಸಲ್ಟ್ ಫುಲ್ ರಿಸಲ್ಟ್ ಬರ್ತೈತೆ ರೀ.
ಹೊಸ ಪಶು ಏನಿಲ್ಲಲ್ಲ ರೀ ರಿಸಲ್ಟ್ ಬದಲ್ದಾಗ?
ಏ ಇಲ್ಲ ರೀ, ಅವು ಅವು ಏನಿಲ್ಲ ರೀ. ನಾ ಸುಳ್ಳು ಈಗ ನಾವು ವಾಪರ್ಸಿದ್ದೀವಲ್ಲ ರೀ, ನಾವು ವಾಪರ್ಸಿ ನೋಡಿದ್ರಿ.
ಯಾಕಂದ್ರೆ ಕಣ್ಣು ಮುಂದೆ ಐತಿ ನೂರಕ್ಕೆ ನೂರು. ಬೆಳೆನೂ ಬೆಳೆನೂ ನಿಮ್ಮ ಮುಂದೆ ಕಣ್ಣು ಮುಂದೆ ಐತಿ
ಹಾಂ, ವಾಪರ್ಸಿ ನೋಡಿದ್ವಲ್ಲ.
ನೋಡಿರಿ. ನೋಡ್ಕಿರಿಂದ ನೀವು ಒಮ್ಮೆ ಇದನ್ನು ಯೂಸ್ ಮಾಡಿರಿ. ಯೂಸ್ ಮಾಡ್ಕಿರಿಂದ ಇವರ ಸೈಜಿಂಗು ನೋಡಿರಿ, ಸೈಜಿಂಗು ಚಲೋ ಆಗೈತಿ. ಯಾಕಂದ್ರೆ ಲೋಡ್ ಜಾಸ್ತಿ ಇರೋದ್ರಿಂದ ಕೆಲವೊಂದು ಕಡೆ ಹಂಗೆ ಹಿಂಗೆ ಆಗೈತಿ ಸೈಜಿಂಗ.
ಹ್ಞೂ, ಸೈಜ್ ಕಮ್ಮಿ ಐತಿ ಅಂದರೂ ಈಗ ಸೈಜ್ ಆಗೈತೆ ರೀ. ಮತ್ತು ಇದನ್ನು ಕೂಡ ಸೈಜ್ ಆಗೈತೆ ರೀ. ಮೊದಲು ಇಷ್ಟು ಸೈಜ್ ಇದ್ದಿಲ್ಲ ರೀ, ಇಷ್ಟು ಸಣ್ಣ ಇತ್ತು ರೀ.
ಓಕೆ, ಬರೋಬರ.
ಚಲೋ ಐತ್ರಿ, ರಿಸಲ್ಟ್ ಚಲೋ ಐತ್ರಿ. ವಾಪರ್ಸ್ಬೋದು ಬೇಕಾದಂಗೆ ವಾಪರ್.
ಅದಕ್ಕೆ ಎಲ್ಲ ರೈತರು ಏನು ಮಾಡಿರಿ, ಬೇಕಂದ್ರೆ ನಿಮ್ಗೆ ಕೇಳ್ಕೊಬೇಕಂದ್ರೆ ಅವ್ರಿಗೆ ಕಾಲ್ ಮಾಡಿರಿ. ಕಾಲ್ ಮಾಡ್ಕೊಂಡು ಕೇಳ್ಕೊರಿ. ಕೇಳ್ಕೊಳಕ್ಕಿರಿಂದ ನೀವು ಯೂಸ್ ಮಾಡಿರಿ, ಒಳ್ಳೆಯ ಇಳುವರಿ ಪಡೀರಿ.
ಹ್ಞೂ,
ಮತ್ತು ವೇಟ ಅದು ಇದು ಎಲ್ಲ ಬರ್ತೈತಿ.
ವೇಟು ಬರ್ತೈತೆ ರೀ, ಕ್ವಾಲಿಟಿ ಮಾಲ್ ಕ್ವಾಲಿಟಿ ಬರ್ತೈತೆ ರೀ, ಕಲರ್ ಫುಲ್ ರೀ, ಶೈನಿಂಗ್ ಬರ್ತೈತೆ ರೀ ಮಾಲ.
ಹ್ಞೂ ಹಾಂ,
ಈ ಥರ ಮಾಡಿದೆವು.
ಆಯ್ತು, ಯೂಸ್ ಮಾಡಿರಿ ನೀವು.
ಹಾಂ.
ಧನ್ಯವಾದಗಳು. ಬಂದ್ ಮಾಡಿ.